ನೋಡು, ಸುಮ್ಮನೆ ಇಲ್ಲಿಂದ ಹೊಟ್ಟೋಗು. ಇನ್ಮೇಲೆ ನೀನಾಗ್ಲಿ ನಿನ್ನ ತಾಯಿ ಆಗ್ಲಿ ಸ್ವಪ್ನ ಅದು ಇದು ಅಂತ ಬಂದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ. ನೋಡಿ ಭಾವ, ನಾನು ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ಸುಮ್ಮನೆ ಸ್ವಪ್ನನ ನನ್ನ ಜೊತೆ ಕಳಿಸ್ಕೊಡಿ. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗು.
ಅಪ್ಪ, ಒಂದು ನಿಮಿಷ, ನೀವೇನು ಮಾತಾಡಬೇಡಿ. ನೋಡಿ ಮಾವ, ನನಗೆ ಎಲ್ಲಿಗೆ ಬರೋಕ್ಕೂ ಇಷ್ಟ ಇಲ್ಲ. ನಾನು ಅಪ್ಪನ ಜೊತೆ ಇಲ್ಲೇ ಇರ್ತೀನಿ. ನೀವು ಎಷ್ಟೇ ಕರೆದ್ರು, ಇನ್ನು ಎಷ್ಟೇ ಹೊತ್ತು ಇಲ್ಲಿದ್ರು ನನ್ನ ಉತ್ತರ ಇಷ್ಟೇ, ದಯವಿಟ್ಟು ಇಲ್ಲಿಂದ ಹೊರಟೋಗಿ.
ಸರಿ ಸ್ವಪ್ನ, ಈಗ ಇಲ್ಲಿಂದ ಹೋಗ್ತೀನಿ. ಆದ್ರೆ ಮುಂದೆ ಯಾವತ್ತೋ ಒಂದಿನ ನೀನ್ ನಮ್ಮ ಮನೆಗೆ ಬಂದೇ ಬರ್ತೀಯ. ನೋಡುದೇನಮ್ಮ, ಇವರೆಲ್ಲ ಎಷ್ಟು ತೊಂದರೆ ಕೊಡ್ತಾರೆ ನೋಡು. ನನಗೆ ನಿನ್ ಮುಂದಿನ ಜೀವನ ಹೇಗೋ ಏನೋ ಅಂತ ತುಂಬಾನೇ ಭಯ ಆಗುತ್ತೆ.
ಅಪ್ಪ, ನೀವು ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ, ಆರಾಮಾಗಿರಿ.
ಕಟ್ಕೊಂಡು ಹೆಂಡ್ತಿನೇ ಸರಿ ಇಲ್ಲ ಅಂದಮೇಲೆ ಅವ್ರ ಕಡೆಯವ್ರನ್ನ ಕಟ್ಕೊಂಡು ನನಗೇನು? ನನ್ನ ಮಗಳಿಗೆ ಅವರಿಂದ ಯಾವತ್ತೂ ತೊಂದ್ರೆನೆ. ಬುದ್ಧಿ, ಇದು ಯಾಕೆ ಬುದ್ಧಿ ಅವಾಗ್ಲಿಂದ ಯೋಚನೆ ಮಾಡ್ತಾ ಯಾಕೋ ಸಪ್ಪು ಕೂತಿದ್ದೀರಲ್ಲ, ಏನಾಯ್ತು? ಏನೂ ಇಲ್ಲ ರಂಗಯ್ಯ, ನಾನು ಮಧುಸೂದನ್ ಮನೆಗೆ ಹೋಗಿ ಬಂದೆ. ಯಾಕೋ ಇವತ್ತು ಅವನು ಆಡಿದ ಮಾತೆಲ್ಲ ಕೇಳಿಸ್ಕೊಂಡು ಬೇಜಾರಾಯ್ತು ಮನ್ಸಿಗೆ. ಪಾಪ ಅವನ ಆರೋಗ್ಯ ದಿನೇ ದಿನೇ ಕೆಡ್ತಾ ಇದೆ. ನಾಳೆ ನನ್ನ ಮಗಳಿಗೆ ನೀನೇ ದಿಕ್ಕು, ನೀನ್ ಬಿಟ್ರೆ ಇನ್ ಯಾರಿದ್ದಾರೆ ಅಂತ ಗೋಳಾಡ್ಕೊಂಡ. ಅದಕ್ಕೆ ಸ್ವಲ್ಪ ಬೇಜಾರಾಯ್ತು. ಏನ್ ಮಾಡೋಕ್ಕಾಯ್ತದೆ ಬುದ್ಧಿಯವರೇ, ಅವಮ್ಮ ಆ ರೀತಿ ಮಾಡಲಿಲ್ಲ ಅಂದಿದ್ರೆ ಪಾಪ ಇವತ್ತು ಆ ಬುದ್ಧಿಯವರು ಮತ್ತೆ ಸ್ವಪ್ನಮ್ನವರು ಎಲ್ಲರೂ ಚೆನ್ನಾಗಿರ್ಬೋದಾಗಿತ್ತು. ಹೌದು ರಂಗಯ್ಯ, ಈಗ ನನಗೂ ಒಂಥರ ಭಯ ಶುರುವಾಗಿದೆ. ಯಾಕಂದ್ರೆ ನನ್ನ ಮಗ ನನ್ನ ಹೆಂಡತಿ ಹೋದ್ಮೇಲೆ ನನ್ನ ತಂಗಿ ಮನೇಲಿ ಬೆಳೆದ. ಈಗ ಅವನು ಫಾರಿನಿಂದ ವಾಪಸ್ ಬರ್ತಿದ್ದಾನೆ. ಇಲ್ಲಿಗೆ ಬರ್ತಾನೋ ಅಥವಾ ನನ್ನ ತಂಗಿ ಮನೆಗೆ ಹೋಗ್ತಾನೋ ಒಂದು ಅರ್ಥ ಆಗ್ತಿಲ್ಲ. ಈಗ ನನಗೆ ನನ್ನ ಮಗ ನನ್ನ ಜೊತೆ ಇರಬೇಕು ಅಂತ ಆಸೆ ಆಗ್ತಿದೆ. ಆದ್ರೆ ನನ್ನ ಅವನು ಒಂದಿನಾನು ಅಪ್ಪ ಅಂತಾನೂ ಕರೆದಿಲ್ವಲ್ಲ, ಅದಕ್ಕೆ ನನ್ನ ತಂಗಿನೂ ಅವಕಾಶನೇ ಮಾಡಿಕೊಟ್ಟಿಲ್ಲ. ಬುದ್ಧಿ, ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ನಾನು ಏನಿದ್ರು ಈ ಮನೆ ಕೆಲಸ ಮಾಡ್ಕೊಂಡಿರೋನು, ಆದರೂ ನನಗೆ ಹೇಳಬೇಕು ಅನ್ಸಿದ್ದನ್ನ ಹೇಳ್ತೀನಿ. ರಂಗಯ್ಯ, ಯಾರು ಹೇಳಿದ್ದು ನೀನು ಈ ಮನೆ ಕೆಲಸದವನು ಅಂತ? ನೀನು ನನ್ನ ಮಗನ ಸಮಾನ. ಅದೇನು ಹೇಳಬೇಕು ಅಂತಿದ್ಯಾ ಧೈರ್ಯವಾಗಿ ಹೇಳು. ಬುದ್ಧಿ, ನಂಗನ್ಸುತ್ತೆ ನಿಮ್ಮ ತಂಗಿ ಯಾಕೆ ಗೊತ್ತಾ ಚಿಕ್ಕಯ್ಯನವ್ರನ್ನ ಅಷ್ಟು ಹಚ್ಕೊಂಡಿರೋದು? ಹೇಗೂ ಅವರಿಗೂ ಒಬ್ಳು ಮಗಳಿದ್ದಾಳೆ, ಅವ್ರನ್ನ ಚಿಕ್ಕಯ್ಯನವ್ರಿಗೆ ತಂದ್ಕೊಂಡ್ರೆ ನಿಮ್ಮ ಇಡೀ ಆಸ್ತಿ ಅವ್ರಿಗೆ ಆಗುತ್ತಲ್ಲ. ಅದಕ್ಕೆ ನಾನಿದನ್ನ ತುಂಬ ಸರಿ ಗಮನಿಸಿದ್ದೀನಿ.
ನನಗೂ ಗೊತ್ತು ರಂಗಯ್ಯ, ನಾನು ಅವಳು ಭಾವ ಹಾಗೆ ಅವ್ರ ಮಗಳು ಮೂರು ಜನನು ಮಾತಾಡಿರೋದನ್ನ ಕೇಳಿಸ್ಕೊಂಡಿದ್ದೀನಿ. ಆದ್ರೆ ನಾನು ಏನ್ ಮಾಡೋಕ್ಕಾಗುತ್ತೆ ಹೇಳು? ನಾಳೆ ನನ್ನ ಮಗ ಅವಳ ಅತ್ತೆ ಮಗಳು, ಅದು ಅಲ್ಲದೆ ಅತ್ತೆ ಮಾವನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ಅವಳನ್ನೇ ಮದ್ವೆ ಮಾಡ್ಕೊಳ್ತೀನಿ ಅಂದ್ರೆ ನಾನು ಬೇಡ ಅಂತ ಹೇಳಕ್ಕಾಗುತ್ತಾ? ಅದಕ್ಕೆ ಈ ವಿಷಯದಲ್ಲಿ ನನ್ನ ಮಗ ಏನ್ ತೀರ್ಮಾನ ತಗೋತಾನೋ ಅದೇ ನಂದು ತೀರ್ಮಾನ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ ರಂಗಯ್ಯ. ಹ್ಮ್ ಅದು ಸರಿನೇ. ಚಿಕ್ಕಯ್ಯನವ್ರಿಗೆ ಅವ್ರ ಅತ್ತೆ ಮಗಳನ್ನೇ ಮದ್ವೆ ಮಾಡ್ಕೋಬೇಕು ಅನ್ನೋ ಆಸೆ ಇದ್ರೆ ನಾವೇನ್ ಮಾಡೋಕ್ಕಾಯ್ತದೆ ಹೇಳಿ?
ಇಷ್ಟು ರಾಜಶೇಖರ್ ಮನೆ ಕತೆ ಆದ್ರೆ
ಅಮ್ಮ,
ಇದೇನು ಒಬ್ಳೆ ಬಂದಿದ್ಯಾ? ಸ್ವಪ್ನನ ಕರ್ಕೊಂಡ್ ಬರ್ಲಿಲ್ವಾ?
ನಾನು ಎಷ್ಟು ಹೇಳಿದ್ರು ಭಾವ ಸ್ವಪ್ನನ ಕಳಿಸ್ಲೇ ಇಲ್ಲ. ಕೊನೆಗೆ ಸ್ವಪ್ನ ನನಗೆ ಬರಕ್ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಲು ಅಮ್ಮ. ಅವಳೇ ಬರಕ್ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ನಾನೇನ್ ಮಾಡಕ್ಕಾಗುತ್ತೆ? ಅದಕ್ಕೆ ಬಂದೆ.
ಅಲ್ಲ ಕಣೋ, ಸ್ವಪ್ನ ಹತ್ರ ಪ್ರೀತಿಯಿಂದ ಮಾತಾಡೋ ಹಾಗೆ ನಟಿಸಿ ಏನಾದ್ರೂ ಮಾಡಿ ಕರ್ಕೊಂಬಾ ಅಂತ ನಿನ್ನ ಹತ್ರ ಹೇಳಿರ್ಲಿಲ್ವಾ ನಾನು? ಅವಳೇನಾದ್ರೂ ಇಲ್ಲಿ ಬಂದಿದ್ರೆ ಆಸ್ತಿ ಎಲ್ಲ ನಮ್ದೇ ಆಗ್ತಿತ್ತು. ನಿನಗೆ ಗೊತ್ತಾ ನಿಮ್ ಭಾವನ ಆಸ್ತಿ ಎಷ್ಟಿದೆ ಅಂತ? ಅವಳೊಬ್ಳೆ ಇಟ್ಕೊಂಡು ಏನ್ ಮಾಡ್ತಾಳೆ? ನೀನ್ ಅವಳ ಮದ್ವೆ ಮಾಡ್ಕೊಂಡಿದ್ದಿದ್ರೆ ನಾಳೆ ಎಲ್ಲ ಆಸ್ತಿನೂ ನಮ್ಗೆ ಬಂದಿರೋದು. ನಿನಗೇನು ಗೊತ್ತಾಗಲ್ಲ ಬಿಡು.
ಇದೊಳ್ಳೆ ಕಥೆ ಆಯ್ತು. ಅವಳು ಬರಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಹೇಳು?
ಥು, ಎಲ್ಲ ನನ್ನ ಕರ್ಮ. ನನ್ನ ಮಗಳು ನೆಟ್ಕಿದಿದ್ರೆ ಯಾಕೆ ಈ ಥರ ಎಲ್ಲ ಆಗ್ತಿತ್ತು?
ಅದನ್ನ ನಿನ್ ಮಗಳನ್ನ ಕರೆದು ಕೇಳು, ನನಗ್ ಬೈಬೇಡ.
ಇವಳೇನೋ ದುಡ್ಡಿರೋನ್ ಜೊತೆ ಹೋದ್ಲು, ಆದ್ರೆ ನಾವು ನಾಳೆ ಇವ್ರ ಮಗಳನ್ನ ನನ್ನ ಮಗನ್ ತಂದ್ಕೊಳ್ಳೋಣ, ಎಲ್ಲ ಆಸ್ತಿನೂ ನಮಗೆ ಬರುತ್ತೆ ಅಂತ ನಾನು ಕಾಯ್ತಾ ಇದ್ರೆ ಯಾವುದು ಇಲ್ದಂಗೆ ಮಾಡಿ ಹೋದ್ಲಲ್ಲ.
ಹಲೋ ಸಂತೋಷ, ನೀನು ನನಗೆ ಫೋನ್ ಮಾಡಿದ್ಯಾ? ನಾನು ಚೆನ್ನಾಗಿದ್ದೀನಿ, ನೀನು? ಏನು ಮುಂದಿನ ತಿಂಗಳಲ್ಲಿ ಬರ್ತಾ ಇದೀಯಾ? ಅಲ್ಲ, ನೀನು ಅತ್ತೆ ಮನೆಗೆ ಹೋಗ್ತೀಯಾ ಅಥವಾ ಇಲ್ಲಿಗೆ ಬರ್ತಿದ್ಯಾ? ಹೌದಾ, ತುಂಬಾ ಸಂತೋಷ ಆಯ್ತು ಕಣಪ್ಪ. ಸರಿ, ಬಾಯ್. ರಂಗಯ್ಯ, ನನ್ನ ಮಗ ಸಂತೋಷ ಫೋನ್ ಮಾಡಿದ. ಮುಂದಿನ ತಿಂಗಳವನು ಇಲ್ಲಿಗೆ ಬರ್ತಾನೆ, ನಮ್ಮ ಮನೆಗೆ ಬರ್ತಾನಂತೆ. ನನ್ನ ತಂಗಿ ಮನೆಗೆ ಹೋಗಲ್ವಂತೆ ಅವನು. ಒಳ್ಳೆ ಸುದ್ದಿನೇ ಹೇಳಿದ್ರಿ. ಈಗಲೇ ಹೋಗಿ ಪಾಯಸ ಮಾಡ್ಕೊಂಡು ಬರ್ತೀನಿ. <laughs> ಸರಿ.
ರಾಜಶೇಖರನ್ ಮಗ ಸಂತೋಷ್ ತನ್ನ ತಾಯಿ ಹೋದ್ಮೇಲೆ ತನ್ನ ಅತ್ತೆ ಮನೇಲೆ ಬೆಳೆದಿರ್ತಾನೆ. ಹಾಗಾಗಿ ಅತ್ತೆ ಮಾವ ಅತ್ತೆ ಮಗಳು ಇವ್ರುಗಳ ಜೊತೆ ತುಂಬಾ ಸಂತೋಷದಿಂದ ಇರ್ತಾನೆ. ಆಮೇಲೆ ಫಾರಿನ್ ಅಲ್ಲಿ ಕೆಲಸ ಆಯ್ತು ಅಂತ ಅಲ್ಲಿಗೆ ಹೋಗಿರ್ತಾನೆ. ಅಪ್ಪ ಮಗಂಗೆ ಅಷ್ಟೊಂದು ಕಾಂಟ್ಯಾಕ್ಟ್ ಇರಲ್ಲ. ಆದ್ರೂ ಈ ಸರಿ ಅವನು ಫಾರಿನ್ನಿಂದ ಬರ್ಬೇಕಾದ್ರೆ ತನ್ನ ಅಪ್ಪಂಗೆ ಫೋನ್ ಮಾಡಿ ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಾನೆ. ಅಮ್ಮ, ಅಪ್ಪ, ಅಣ್ಣ.
ಏನೇ ವರ್ಷಿಣಿ, ಇಷ್ಟೊಂದು ಖುಷಿಯಾಗಿದ್ಯಾ? ಏನ್ ಸಮಾಚಾರ? ಅಮ್ಮ, ಅಣ್ಣನು ಬರ್ಲಿ ಇರು, ಸಮಾಚಾರ ಏನು ಅಂತ ಹೇಳ್ತೀನಿ.
ಅವನಿಲ್ಲ ಮನೇಲಿ, ಎಲ್ಲೋ ಫ್ರೆಂಡ್ ಜೊತೆ ಹೊರಗಡೆ ಹೋಗಿದ್ದಾನೆ. ಅದೇನು ಅಂತ ಹೇಳ್ಬಾರ್ದಾ?
ಅಮ್ಮ, ನಾನು ಸಂತೋಷಂಗೆ ಮೆಸೇಜ್ ಮಾಡಿದ್ದೆ, ನೀನು ಯಾವಾಗ ವಾಪಸ್ ಬರ್ತಿದ್ಯಾ ಅಂತ. ಅದಕ್ಕೆ ಅವನು ಮುಂದಿನ ತಿಂಗಳು ಬರ್ತಿದ್ದೀನಿ ಅಂತ ಮೆಸೇಜ್ ಮಾಡಿದ್ದ. ಹೌದೇನೆ, ಒಳ್ಳೆ ವಿಷಯನೇ. ನೋಡು ವರ್ಷಿಣಿ, ಅವನನ್ನ ನಮ್ಮ ಅಣ್ಣನ ಮನೆಗೆ ಹೋಗಕ್ ಬಿಡ್ಲೇಬಾರ್ದು. ಹೇಗಾದ್ರೂ ಮಾಡಿ ಇಲ್ಲೇ ಉಳಿಸ್ಕೋಬೇಕು. ನೋಡು, ಈ ಸರಿ ನಿನಗೂ ಅವನಿಗೂ ಮದುವೆ ಮಾಡ್ಬಿಡದೆ.
ಅಲ್ಲ ಕಣೆ ರಾಜಿ, ಅವನೇನಾದ್ರೂ ನಿಮ್ಮ ಅಣ್ಣನ ಮನೆಗೆ ಹೋದ್ರೆ ಏನ್ ಮಾಡೋದು?
ಆಗ್ಲೇ ಅಡ್ಬಾಯ್ ಹಾಕ್ಬಿಟ್ರ? ನಾನು ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ ಮಧ್ಯ ಮಾತಾಡಬೇಡಿ ಅಂತ. ಹೋಗಿ, ಅದೇನು ಕೆಲಸ ಇದ್ರೆ ನೋಡ್ಕೊ ಹೋಗಿ. ನೋಡ್ ವರ್ಷಿಣಿ, ಅವ್ನು ಇಲ್ಲಿಗೆ ಬರೋ ಥರ ಏನಾದರೂ ಮಾಡಬೇಕು. ಅವ್ನು ಇಲ್ಲಿಗೆ ಬಂದ ಅಂತ ಇಟ್ಕೋ, ನೀನು ಅವನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋಬೇಕು ಅಂದರೆ. ಅಮ್ಮ, ಅವನು ಇಲ್ಲಿಗೆ ಬರಲಿ, ಆಮೇಲೆ ನೋಡು ಅವನನ್ನ ನಾನು ಹೇಗೆ ಹೋಲಿಸ್ಕೋತೀನಿ ಅಂತ. ಚಿಕ್ಕವನಿದ್ದಾಗ ವರು ವರು ಅಂತ ನನ್ನ ಹಿಂದೆನೆ ಸುತ್ತಾಡ್ತಿದ್ದ, ಈಗಲೂ ಹಾಗೇ ಸುತ್ತಾಡಬೇಕು, ಹಾಗೆ ಮಾಡ್ತೀನಿ. ಅಯ್ಯೋ ನನ್ನ ಬಂಗಾರ, ಎಷ್ಟು ಬುದ್ಧಿವಂತನೇ ನೀನು. <laughs>
ಓಹ್, ಏನಮ್ಮ ನಿನ್ ಮಗಳನ್ನ ಹಾಡು ಹೊಗಳ್ತಿದ್ಯಾ? ಏನ್ ಸಮಾಚಾರ?
ವಿಶ್ವ, ಮುಂದಿನ ತಿಂಗಳು ಸಂತೋಷ ಬರ್ತಾ ಇದ್ದಾನೆ ಕಣೋ.
ಹ್ಮ್, ಗೊತ್ತು. ಅವನು ನನಗೂ ಮೆಸೇಜ್ ಮಾಡಿದ್ದ.
ಏನು, ನಿನಗೂ ಮೆಸೇಜ್ ಮಾಡಿದ್ನಾ?
ಹ್ಮ್, ಮುಂದಿನ ತಿಂಗಳು ಬರ್ತಾ ಇದ್ದೀನಿ ಅಂತ ಮೆಸೇಜ್ ಮಾಡಿದ್ದ. ವರ್ಷಿಣಿಗೂ ಮೆಸೇಜ್ ಮಾಡಿದ್ದೀನಿ ಅಂತಾನು ಹೇಳ್ದ. ನಾನು ಕೇಳ್ದೆ, ಇಲ್ಲಿಗೆ ಬರ್ತೀಯಾ ಅಲ್ವಾ ಅಂತ. ಇಲ್ಲ, ನಾನು ಅಪ್ಪನ ಮನೆಗೆ ಹೋಗ್ತೀನಿ ಅಂತ ಹೇಳ್ದ.
ಏನು, ಅವ್ರ ಅಪ್ಪನ ಮನೆಗೆ ಹೋಗ್ತಾನಂತ?
ಅಲ್ಲ ಕಣಮ್ಮ, ಅವನು ಅವ್ರ ಅಪ್ಪನ ಮನೆಗೆ ಹೋದ್ರೆ ನೀವಿಬ್ರು ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ?
ಲೋ ಗುಗ್ಗು, ಅವನೇನಾದ್ರೂ ಹೋಗಿ ಅವ್ರ ಅಪ್ಪನ ಮನೇಲಿ ಸೇರ್ಕೊಂಡ್ರೆ ಮತ್ತೆ ನಮ್ಮನೆ ಕಡೆ ತಿರ್ಗೂ ನೋಡಲ್ಲ ಕಣೋ. ನಮ್ಮ ವರ್ಷಿಣಿನ ಹೇಗಾದ್ರೂ ಮಾಡಿ ಅವನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಆಸ್ತಿ ಎಲ್ಲ ನಮಗೆ ಬರುತ್ತೆ ಅಂತ ಅವತ್ತಿಂದ ಪ್ಲಾನ್ ಹಾಕಿದ್ದೆ. ಇವನ್ ನೋಡಿದ್ರೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿತಿದ್ದಾನಲ್ಲೋ. ಇದಕ್ಕೆ ಅಂತಾನೆ ತಾಯಿ ಇಲ್ಲ ತಬ್ಲಿ ಅಂತ ಹೇಗಾದ್ರೂ ಮಾಡಿ ಪುಸ್ಲಾಯಿಸಿ ಅವನನ್ನ ಕರ್ಕೊಂಡು ಬಂದು ಇಲ್ಲಿ ಇಟ್ಕೊಂಡು ಸಾಕ್ರೆ. ಸರಿಯಾಗಿ ಮಾಡ್ದೆ ಬಿಡು.
ಅಮ್ಮ, ಅವ್ರ ಅಪ್ಪನ ಮನೆಗೆ ಹೋಗಿ ಆಮೇಲೆ ಇಲ್ಲಿಗೆ ಬರ್ಬೋದು. ಅವನೇನ್ ನಮ್ಮ ಮನೆಗೆ ಬರೋದೇ ಇಲ್ಲ ಅಂತ ಹೇಳಿಲ್ವಲ್ಲ?
ಹೌದಮ್ಮ, ಅಣ್ಣ ಹೇಳ್ತಿರೋದು ಸರಿನೇ. ಸಂತೋಷ ನಮ್ಮನೆಗೆ ಬರೋದೇ ಇಲ್ಲ ಅಂತ ಏನು ಹೇಳ್ತಿಲ್ವಲ್ಲ, ಮಾವನ್ ನೋಡ್ಕೊಂಡು ಆಮೇಲೆ ಇಲ್ಲಿಗೆ ಬರ್ತಾನೆ ಅನ್ಸುತ್ತೆ. ಒಂದ್ ವೇಳೆ ಬರ್ಲಿಲ್ಲ ಅಂತ ಇಟ್ಕೋ, ಆಗೇನೇ ಮಾಡೋದು? ಅಮ್ಮ, ಒಂದ್ ವೇಳೆ ಸಂತೋಷ ನಮ್ಮನೆಗೆ ಬರ್ಲಿಲ್ಲ ಅಂತ ಇಟ್ಕೋ, ನಾವೇ ಮಾವನ್ ಮನೆಗೆ ಹೋದ್ರಾಯ್ತು. ಸಂತೋಷ ಫಾರಿನಿಂದ ಬಂದ್ಮೇಲೆ ಅವನು ನೋಡೇ ಇಲ್ವಲ್ಲ, ಹಾಗಾಗಿ ಬಂದ್ವಿ ಅಂತ ಹೇಳಿದ್ರೆ ಮಾವ ಏನು ಅನ್ನಲ್ಲ. ಆಮೇಲೆ ನಾನು ಸಂತೋಷನ ಪ್ರೀತಿಯಿಂದ ಮಾತಾಡಿಸಿ ನನ್ನ ಕಡೆ ಸೆಳೆಯೋ ಹಾಗೆ ಮಾಡಿ ನಮ್ಮನೆಗೆ ಕರ್ಕೊಂಬರ್ತೀನಿ. ಹ್ಞೂ, ನೋಡೋಣ ಹೇಗೇಗಾಗುತ್ತೆ ಅಂತ. ಹಾಂ ವರ್ಷಿಣಿ, ಏನು ಗೊತ್ತಾ, ಸಂತೋಷ ಬಂದಮೇಲೆ ಅವ್ನಿಗೆ ಏನೇನು ತಿಂಡಿಗಳಿಷ್ಟ ಅದನ್ನೆಲ್ಲ ನೀನೇ ಅವನಿಗೆ ಮಾಡಾಕು. ಅವನನ್ನು ತುಂಬ ಕೇರ್ ಮಾಡು. ಯಾವಾಗಲೂ ಏನಾದರೂ ಬೇಕಾ ಸಂತೋಷ ಹಾಗೆ ಹೀಗೆ ಅಂತ ಅವನ ಹಿಂದೆ ಮುಂದೆನೇ ಸುತ್ತಾಡ್ತಿರು. ಆಗ ಅವನಿಗೆ ವರ್ಷಿಣಿಗೆ ತನ್ನ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ ಅಂತ ಹೇಳಿ ಅವ್ರ ಅಪ್ಪಂಗೆ ಹೇಳಿ ನಾನು ವರ್ಷಿಣಿನೇ ಮದುವೆ ಮಾಡ್ಕೋಬೇಕು ಅಂತ ಹಠ ಹಿಡಿತಾನೆ. ಆಗ ಅಣ್ಣ ಬೇರೆ ವಿಧಿ ಇಲ್ಲದೆ ನಿನಗೂ ಸಂತೋಷಂಗೂ ಇಬ್ರಿಗೂ ಮದುವೆ ಮಾಡ್ತಾನೆ. ಹೇಗಿದೆ ನನ್ನ ಪ್ಲ್ಯಾನು? ಸರಿ ಅಮ್ಮ, ನೀ ಹೇಳ್ದಾಗೆ ಮಾಡ್ತೀನಿ. ವಿಶ್ವ, ಸಂತೋಷ ಬಂದಮೇಲೆ ನಾವೆಲ್ಲರೂ ಅವನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಆಗ ಅವನಿಗೆ ಅಯ್ಯೋ ಇವ್ರ ಫ್ಯಾಮಿಲಿಲಿ ನಾನು ಒಬ್ಬ ಆಗಿರಬೇಕು ಅಂತ ಅನ್ಸುತ್ತೆ. ಆಗ ವರ್ಷಿಣಿಗೂ ಅವನಿಗೂ ಮದುವೆ ಮಾಡ್ಬಿಡ್ಬೋದು. ಏನಂತ್ಯಾ?
ಅಮ್ಮ, ನೀನ್ ತಿಳ್ಕೊಂಡಂಗೆ ಎಲ್ಲ ಆಗುತ್ತೆ ಅಂತ ಅನ್ಕೋಬೇಡ. ಅವ್ನು ಮೊದಲು ಬರ್ಲಿ, ಆಮೇಲೆ ನೋಡೋಣ.
ಅಯ್ಯ, ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತೀನಲ್ಲ ನೋಡು, ನನಗೆ ಬುದ್ಧಿ ಇಲ್ಲ. ನೀನು ನಿಮ್ಮಪ್ಪ ಇಬ್ರು ಒಂದೇ.
ವಿಶ್ವ, ಬಂದೆಪ್ಪ.
ಅಮ್ಮ, ಸಂತೋಷ ಏನಾದರೂ ಬದಲಾಗ್ಬಿಟ್ಟಿರ್ತಾನ? ಅಲ್ಲ ಕಣೆ, ಇಷ್ಟೊತ್ತು ಅವನನ್ನ ಪ್ರೀತಿಯಿಂದ ಮಾತಾಡಿಸ್ತೀನಿ, ಒಲಿಸ್ಕೋತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು ಈಗ ನಿಮ್ಮಪ್ಪ ನಿಮ್ಮ ಅಣ್ಣ ಆಡಿದ ಮಾತು ಕೇಳ್ಕೊಂಡು ನೀನು ಇದೇ ಥರ ಮಾತಾಡ್ತಿದ್ಯಲ್ಲ. ನೋಡು ವರ್ಷಿಣಿ, ಪದೇ ಪದೇ ಹೇಳ್ತಾ ಇದ್ದೀನಿ ಕೇಳು. ಅವ್ನು ಬಂದ್ಮೇಲೆ ನಾನು ಏನೇನು ಹೇಳಿದನೋ ಅದನ್ನೆಲ್ಲ ಮಾಡು. ಆಗ ತಾನಾಗೆ ದಾರಿಗೆ ಬರ್ತಾನೆ. ಹಾಗೂ ದಾರಿಗೆ ಬರಲಿಲ್ಲ ಅಂತ ಇಟ್ಕೋ, ಮುಂದೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಸರಿ ಅಮ್ಮ.
ಸ್ವಪ್ನ.
ಏನಪ್ಪ?
ಸ್ವಪ್ನ, ಈಗೇನೋ ಒಂದು ವಾರ ಸ್ಟಡಿ ಹಾಲಿಡೇಸ್ ಇದೆ. ಆಮೇಲೆ ನೀನು ಕಾಲೇಜಿಗೆ ಹೋಗಲೇಬೇಕು, ಎಕ್ಸಾಮು ಅದು ಇದು ಅಂತ. ಸುಮ್ಮನೆ ನಿನಗೆ ಬರೀ ಮನೆ ಕೆಲಸನೇ ಆಗ್ತಿದೆಯಲ್ಲ ಮಗಳೇ, ಓದೋಕೆ ಟೈಮೇ ಸಿಗಲ್ಲ. ಒಂದು ಕೆಲಸ ಮಾಡೋಣ, ಆನ್ಲೈನಲ್ಲಿ ಏನಾದರೂ ಆರ್ಡ್ರ್ ಮಾಡಿ ತರಿಸ್ಬಿಡ್ತೀನಿ, ಅದನ್ನೇ ತಿನ್ಕೊಳ್ಳೋಣ. ಅವಾಗ ನಿನಗೆ ಟೈಮ್ ಸಿಗುತ್ತೆ ಓದೋಕ್ಕೆ.
ಬೇಡ ಅಪ್ಪ. ಅಪ್ಪ, ಈಗಾಗಲೇ ನಿಮ್ಮ ಆರೋಗ್ಯ ಸುಧಾರಿಸ್ತಾ ಇದೆ. ಮತ್ತೆ ಹೋಟೆಲ್ದು ಅದು ಇದು ಅಂತ ತಿಂದರೆ ಆರೋಗ್ಯ ಕೆಟ್ಟರೆ ಏನು ಮಾಡ್ತೀರಾ? ಅದೆಲ್ಲ ಏನು ಬೇಡ. ನನಗೆ ಮನೆ ಕೆಲಸ ಏನು ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ತಿಲ್ಲ. ಹಾಗೆ ಕೆಲಸ ಮಾಡ್ತಾನೆ ನಾನು ಹಾಗೆ ಓದ್ಕೋತಾನೂ ಇದ್ದೀನಿ. ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ.
ಸರಿ ಮಗಳೇ, ನಿನ್ನಿಷ್ಟ.
ಹಾಯ್ ಫ್ರೆಂಡ್ಸ್, ಅನುರಾಗದ ಅಲೆ ಧಾರಾವಾಹಿಯ ಭಾಗ ಎರಡನ್ನ ಇಂದಿನ ದಿನ ನೀವೆಲ್ಲ ನೋಡಿದ್ದೀರಾ. ಭಾಗ ಒಂದನ್ನ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಧಾರಾವಾಹಿ ಹೇಗೆ ಮೂಡಿ ಬರ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.